ಹಲೋ ಸ್ನೇಹಿತರೆ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂತಹ 9900ಕ್ಕೂ ಹೆಚ್ಚು ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಸರ್ಕಾರದಿಂದ ಒಂದು ಜ್ಞಾಪನವನ್ನು ಹೊರಡಿಸಲಾಗಿರುತ್ತೆ. ಸೊ ಅದೇ ರೀತಿಯಾಗಿ ಕೆಲವು ಷರತ್ತುಗಳು ಕೂಡ ಇದೆ, ಆಯ್ಕೆ ವಿಧಾನ ಹೇಗಿರುತ್ತೆ ಮುಂತಾದ ಮಾಹಿತಿಯ ಜೊತೆಗೆ ಜಿಲ್ಲಾವಾರು ಖಾಲಿ ಇರುವಂತಹ ಅತಿಥಿ ಶಿಕ್ಷಕರ ಹುದ್ದೆಗಳ ಮಾಹಿತಿಯನ್ನು ಕೂಡ ಬಿಡುಗಡೆ ಮಾಡಿರುವಂಥದ್ದು. ಸೊ ಅದರ ಕುರಿತು ಕಂಪ್ಲೀಟ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನನ್ನು ಕೊಡ್ತೇನೆ ಈ ವಿಡಿಯೋದಲ್ಲಿ. ಈ ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೇ, ಕರ್ನಾಟಕ ಶಾಲಾ ಶಿಕ್ಷಣ ಇಲಾಖೆಯ ಒಂದು ಜ್ಞಾಪನ ಇದು. ದಿನಾಂಕ 26/5/2025ರಂದು ಹೊರಡಿಸಲಾಗಿರ್ತಕ್ಕಂಥದ್ದು. 2025-26ನೇ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿಷಯ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಲಾಗ್ತಾ ಇದೆ. ಸೊ ಈಗಾಗಲೇ ಮಾರ್ಚ್ 2026ರ ಅಂತ್ಯದವರೆಗೆ, ಅಂದರೆ ಈ ಪ್ರಸಕ್ತ ಶೈಕ್ಷಣಿಕ ಸಾಲಿನ ಅಂತ್ಯದವರೆಗೆ, ಸೊ ಖಾಲಿ ಇರ್ತಕ್ಕಂಥ ಒಟ್ಟು 11,000 ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ನೇಮಕ ಮಾಡಿಕೊಳ್ಳೋದಕ್ಕೆ ಸೂಚನೆಯನ್ನು ಕೊಟ್ಟಿದೆ. ಸೊ ಮೊದಲ ಹಂತದಲ್ಲಿ 9499 ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ಆಯ್ಕೆಯನ್ನು ಮಾಡಿಕೊಳ್ಳೋದಕ್ಕೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಹಾಗೆ ವೆರಿ ಇಂಪಾರ್ಟೆಂಟ್, ಜೂನ್ 1, 2025ರಿಂದ ನೇಮಕಾತಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಅದಕ್ಕಿಂತ ಮುಂಚೆನೇ ಆಯ್ಕೆ ಆಗುತ್ತೆ. ಸೊ ಅವರ ಅಫಿಷಿಯಲ್ ಡ್ಯೂಟಿ ಪ್ರಾರಂಭ ಆಗ್ತಕ್ಕಂಥದ್ದು ಜೂನ್ 1, 2025ರಂದು. ಷರತ್ತುಗಳು ಏನಿದೆ ಅಂತಂದರೆ, ಸರ್ಕಾರಿ ಪ್ರೌಢಶಾಲೆಗಳಿಗೆ ಶಾಲಾವಾರು ಅಥವಾ ತಾಲೂಕುವಾರು ಖಾಲಿ ಇರುವ ಅಗತ್ಯ ಹುದ್ದೆಗಳನ್ನು ಮಾತ್ರ ತುಂಬಿಕೊಳ್ಳಾಗ್ತಾ ಇದೆ. ಸೊ ಹಾಗೆ ಅತಿಥಿ ಶಿಕ್ಷಕರ ಆಯ್ಕೆ ಜವಾಬ್ದಾರಿಯನ್ನು ಸಂಬಂಧಪಟ್ಟ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರುಗಳೇ, ಅಂದರೆ ಅವರ ಮೂಲಕವೇ ಮಾಡಬೇಕು ಅನ್ನುವಂಥದ್ದಿದೆ. ಹಾಗೆ ಬಹಳ ಮುಖ್ಯವಾಗಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಹಾಗೆ ಬೆಂಗಳೂರು ಪಬ್ಲಿಕ್ ಸ್ಕೂಲ್ ಮತ್ತು ಆದರ್ಶ ವಿದ್ಯಾಲಯಗಳಲ್ಲಿ ಖಾಲಿ ಇರುವ ಸಹ ಶಿಕ್ಷಕರ ಹುದ್ದೆಗಳ 100%ರಷ್ಟು ಅತಿಥಿ ಶಿಕ್ಷಕರನ್ನು ತುಂಬಿಕೊಳ್ಳೋದಕ್ಕೆ ಮೊದಲ ಆದ್ಯತೆಯನ್ನು ಕೊಡಲಾಗುತ್ತೆ. ಹಾಗೆ ಕಠಿಣ ವಿಷಯಗಳು ಅಂತ ಕರೆಯಲಾಗ್ತಕ್ಕಂಥ ಗಣಿತ, ವಿಜ್ಞಾನ, ಆಂಗ್ಲ ವಿಷಯದ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಮೊದಲು ಆದ್ಯತೆಯನ್ನು ಕೊಡಬೇಕು ಅನ್ನುವಂಥದ್ದು ಇದೆ. ಇನ್ನೊಂದು, ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಂಡ ಹುದ್ದೆಗೆ ವರ್ಗಾವಣೆ ಅಥವಾ ನೇಮಕಾತಿ ಮುಖಾಂತರ ಯಾರಾದರೂ ಹೊಸ ಶಿಕ್ಷಕರು ಅಲ್ಲಿ ಬಂದರೆ, ಸೊ ಅತಿಥಿ ಶಿಕ್ಷಕರನ್ನು ಕರ್ತವ್ಯದಿಂದ ಬಿಡುಗಡೆಗೊಳಿಸಲಾಗುತ್ತೆ. ಸೊ ಒಂದು ವೇಳೆ ಅದೇ ತಾಲೂಕಿನಲ್ಲಿ, ಅದೇ ತಾಲೂಕಿನ ವ್ಯಾಪ್ತಿಯ ಯಾವುದೇ ಶಾಲೆಯಲ್ಲಿ ತೆರವಾದ ಹುದ್ದೆ ಇದ್ದರೆ, ಸೊ ಅಲ್ಲಿ ಕೂಡ ಹಂಚಿಕೆ ಮಾಡಲಾಗುತ್ತೆ. ಇನ್ನು ಗೌರವ ಸಂಭಾವನೆ ಎಷ್ಟಿರುತ್ತೆ ಅಂದರೆ 12,500 ರೂಪಾಯಿ ಮಾಸಿಕವಾಗಿ ಕೊಡಲಾಗುತ್ತೆ. ಅತಿಥಿ ಶಿಕ್ಷಕರ ಕರ್ತವ್ಯಕ್ಕೆ ಹಾಜರಾದ ದಿನಾಂಕದಿಂದ ಈ ಒಂದು ಪೇಮೆಂಟ್ ಆರಂಭ ಆಗುತ್ತೆ.
ಜಿಲ್ಲಾವಾರು ಮತ್ತು ಕ್ಷೇತ್ರವಾರು ಖಾಲಿ ಹುದ್ದೆಗಳ ವಿವರವನ್ನು ಕೊಡಲಾಗಿರುತ್ತೆ. ಬಾಗಲಕೋಟೆಯಲ್ಲಿ ಪ್ರೆಸೆಂಟ್ಲಿ ತುಂಬಿಕೊಳ್ತಾ ಇರುವಂಥದ್ದು 291 ಪೋಸ್ಟ್ ಇದೆ. ಬಳ್ಳಾರಿಯಲ್ಲಿ 431, ಹಾಗೆ ಬೆಳಗಾವಿಗೆ ಬಂದರೆ 277, ಬೆಳಗಾವಿ ಚಿಕ್ಕೋಡಿ ವಿಭಾಗಕ್ಕೆ ಸಂಬಂಧಪಟ್ಟಂತೆ 502 ಪೋಸ್ಟ್ಗಳನ್ನು ತುಂಬಿಕೊಳ್ಳಾಗ್ತಾ ಇದೆ. ಬೆಂಗಳೂರು ರೂರಲ್ಲು 170 ಪೋಸ್ಟ್ಗಳನ್ನು ತುಂಬಿಕೊಳ್ಳಾಗ್ತಾ ಇದೆ. ಬೆಂಗಳೂರು ಉತ್ತರಕ್ಕೆ 52 ಪೋಸ್ಟು, ಬೆಂಗಳೂರು ದಕ್ಷಿಣಕ್ಕೆ 128 ಪೋಸ್ಟು, ಹಾಗೆ ಬೀದರ್ ಜಿಲ್ಲೆಗೆ 330, ಚಾಮರಾಜನಗರಕ್ಕೆ 178, ಚಿಕ್ಕಬಳ್ಳಾಪುರಕ್ಕೆ 262, ಚಿಕ್ಕಮಗಳೂರಿಗೆ 189, ಚಿತ್ರದುರ್ಗಕ್ಕೆ ಹಂಚಿಕೆ ಆಗಿರುವಂಥದ್ದು 118, ಹಾಗೆ ದಕ್ಷಿಣ ಕನ್ನಡಕ್ಕೆ ಒಟ್ಟು 316 ಪೋಸ್ಟ್ ಇದೆ. ದಾವಣಗೆರೆಗೆ ಬಂದರೆ 104 ಪೋಸ್ಟ್ ಇದೆ. ಧಾರವಾಡಕ್ಕೆ 124 ಪೋಸ್ಟು, ಗದಗ ಡಿಸ್ಟಿಕ್ಕಿಗೆ 230 ಪೋಸ್ಟ್ ಇರುತ್ತೆ. ಹಾಗೆ ಹಾಸನ ಡಿಸ್ಟಿಕ್ಕಿಗೆ 435, ಹಾವೇರಿಗೆ 237 ಮತ್ತು ಕಲಬುರಗಿಗೆ ಬಂದರೆ ಅಲ್ಲಿ 455 ಪೋಸ್ಟ್ಗಳು ಇರುವಂಥದ್ದು. ಕೊಡಗುಗೆ 109, ಕೋಲಾರಕ್ಕೆ 333, ಕೊಪ್ಪಳಕ್ಕೆ 478, ಮಂಡ್ಯ ಜಿಲ್ಲೆಗೆ 414 ಪೋಸ್ಟು, ಮೈಸೂರಿಗೆ 288, ರಾಯಚೂರಿಗೆ ಹೈಯೆಸ್ಟ್ ಇದೆ 863 ಪೋಸ್ಟು, ಹಾಗೆ ರಾಮನಗರಕ್ಕೆ 224 ಪೋಸ್ಟು, ಶಿವಮೊಗ್ಗಕ್ಕೆ 190 ಪೋಸ್ಟ್ ಇದೆ, ತುಮಕೂರಿಗೆ 250 ಪೋಸ್ಟು, ಹಾಗೆ ಮಧುಗಿರಿ ವಿಭಾಗಕ್ಕೆ 203 ಪೋಸ್ಟು, ಉಡುಪಿಗೆ 176, ಉತ್ತರ ಕನ್ನಡಕ್ಕೆ ಒಟ್ಟು 34, ಹಾಗೆ ಸಿರ್ಸಿ ವಿಭಾಗಕ್ಕೆ 151, ವಿಜಯನಗರ ವಿಭಾಗಕ್ಕೆ 178, ವಿಜಯಪುರಕ್ಕೆ 183, ಯಾದಗಿರಿಗೆ 603. ಸೊ ಟೋಟಲ್ ಖಾಲಿ ಇರ್ತಕ್ಕಂಥದ್ದು ಕೂಡ 9499 ಗೆಸ್ಟ್ ಫ್ಯಾಕಲ್ಟೀಸ್. ಹಾಗೆ ಆಯ್ಕೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಕೂಡ 9499. ಸೊ ಇಲ್ಲಿ ನಿಮಗೆ ಈಗಾಗಲೇ ತಿಳಿಸಿರುವಂತೆ ತಾಲೂಕುವಾರು ಹುದ್ದೆಗಳ ವಿವರ ಇದೆ. ಬಟ್ ವಿಷಯವಾರು ಹುದ್ದೆಗಳ ಮಾಹಿತಿ ಬೇಕು ಅಂದರೆ ನೀವು ಬ್ಲಾಕ್ ಎಜುಕೇಷನ್ ಆಫೀಸರ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಹೆಡ್ ಮಾಸ್ಟರ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ DDPI ಆಫೀಸಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದಾಗಿರುತ್ತೆ. ಸೊ ಆಸಕ್ತ ಅಭ್ಯರ್ಥಿಗಳಿಗೆ ಸಮಯ ಇಲ್ಲ, ತುಂಬ ಕಡಿಮೆ ಇದೆ. ಎಲ್ಲ ಡಾಕ್ಯುಮೆಂಟ್ಸ್ಗಳ ಜೊತೆಗೆ ಪ್ರಿನ್ಸಿಪಲ್ ಹೆಡ್ ಮಾಸ್ಟರ್ಗೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿ ಅವರು ಆಯ್ಕೆಯನ್ನು ಮಾಡ್ತಾರೆ. ಸೊ ಇದಿಷ್ಟು ಗೆಳೆಯರೇ, ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂತಹ 9499 ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಿರುವಂಥ ಮಾಹಿತಿ. ಸೊ ಈ ಮಾಹಿತಿಯನ್ನು ಎಲ್ಲ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಬರ್ತೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ನಮಸ್ಕಾರ.